ಗೂಗಲಲ್ಲೆಲ್ಲ ಹೊಡೆದು ನೋಡಿದೆ, ಫೇಸ್ಬುಕ್ಕಲ್ಲೂ ನೋಡಿದೆ, ಯಾರೂ ಇಲ್ಲ.
ಹಾಂ,
ಹಂಗೂ ಪಾಪ ಫೇಸ್ಬುಕ್ಕಲ್ಲಿ ಒಬ್ರು ಅಣ್ಣವ್ರು ಇದ್ದಾರೆ, ಅವ್ರ ಹೆಸ್ರೇನೋ ಗೊತ್ತಿಲ್ಲ, ಅವ್ರಿಗೂ ಫೋನ್ ಮಾಡಿ ಆಮೇಲೆ ಅವರು ಸುಮ್ಮನೆ ನಮಗೆ ಬೈತಾರೆ ಯಾಕೆ ಅಂದ್ಬಿಟ್ಟು. ಸುಮ್ಮನೆ ನಮ್ಮದೇ ತಪ್ಪಿದೆ. ಪಾಪ ಆ ಮನುಷ್ಯ ಹೇಳ್ತಿದ್ದ ರ್ಯಾಪಿಡೋ ಮಾಡಬೇಡಿ, ಅಷ್ಟು ಇದಿಲ್ಲ ಅಂತ. ನಾವು ಕೇಳಲಿಲ್ಲ. ಏನೋ ಒಂದು ಕೆಲಸಕ್ಕೋಸ್ಕರ ಅಂತ ಬಂದು ಇಲ್ಲಿ ನೋಡಿದ್ರೆ ಕೆಲಸ ಏನೋ ಇದೆ, ಆದರೆ ಸೇಫ್ಟಿ ಇಲ್ಲ.
ಓಕೆ. ಇದಕ್ಕೆ ಅಂತ ನಮ್ಮ ಸಹೃದಯ ಆಟೋ ಚಾಲಕರಿದ್ದೀವಿ. ನಿಮಗೆ ನಮಗೆ ಇವತ್ತು ಗೊತ್ತಾಯಿತು, ಆದ್ದರಿಂದ ನಾವು ಇವತ್ತು ಬಂದಿದ್ದೀವಿ ಇಲ್ಲಿಗೆ.
ದಯವಿಟ್ಟು ನಾನು ಮಾಡಿರೋ ತಪ್ಪು ಯಾರೂ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾವ್ದಾರ ಬೇರೆ ಜಾಬ್ ಮಾಡ್ಕೊಳ್ಳಿ.
ನೋಡಿ ಸ್ನೇಹಿತರೆ, ರ್ಯಾಪಿಡೋ ಸುರಕ್ಷಿತ ಅಲ್ಲ ಅಂತ ಹೇಳಿದೆ.
ಬೇಕಾದ್ರೆ ಪೋರ್ಟರೋ ಇಲ್ಲ ಅಂದರೆ ಸ್ವಿಗ್ಗಿನೋ ಝೊಮ್ಯಾಟೋನೋ ಮಾಡ್ಕೊಳ್ಳಿ. ದಯವಿಟ್ಟು ರ್ಯಾಪಿಡೋ ಡ್ರೈವರ್ಸ್ಗಳಿಗೆ ಸೇಫೇ ಇಲ್ಲ. ಕಸ್ಟಮರ್ ಕತೆ ಬಿಡಿ, ಕಸ್ಟಮರು ಏನೇ ಹೆಚ್ಚು ಕಮ್ಮಿ ಆದರೂ ಫಸ್ಟ್ ಕಸ್ಟಮರ್ಗೆ ನೋಡ್ತಾರೆ ಅವರು. ನಮ್ಗೆ ಇವರಲ್ಲ, ಇವರೆಲ್ಲ ನೋಡಲ್ಲ. ಆ್ಯಪಲ್ಲಿ ನಾನು ಎಷ್ಟು ಇದು ಮಾಡಿದ್ದೀನಿ, ಏನು ಮಾಡಿದ್ದೀನಿ, ಇಲ್ಲಿವರೆಗೂ ಒಂದು ರೂಪಾಯಿ ಯಾರು ಕೂಡ ತಂದು ಕೊಟ್ಟಿಲ್ಲ ಸ್ನೇಹಿತರೆ. ಇವತ್ತು ನಾನು ನೋಡೋಕ್ಕೆ ನಾನು ಎಲ್ಲಿ ಇವ್ ನಂಬ್ತಿರೋ ಬಿಡ್ತಿರೋ, ಆಕ್ಸಿಡೆಂಟಾಗಿ ಸತ್ತೋಗಿದ್ರೆ ಚೆನ್ನಾಗಿರೋದು, ಯಾಕಾರು ಬದುಕಿದ್ದೀವೋ ಅನ್ಸ್ಬಿಡುತ್ತೆ.
ಇಲ್ಲ, ದಯವಿಟ್ಟು ಆ ಥರ ಎಲ್ಲ ಇದು ಮಾಡ್ಕೊಂಬೇಡಿ ಮಂಜು ಅವರೇ. ಇದಕ್ಕೆ ಅಂತಲೇ ಒಂದು ಸ್ವಲ್ಪ ಮನಸ್ಸಿರೋಂಥ ಆಟೋ ಸ್ವಾಭಿಮಾನಿ ಆಟೋ ಚಾಲಕರಿದ್ದಾರೆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನಮ್ಗೆ ಇವತ್ತು ನನಗೆ ಈಗ ಒಂದು ಗಂಟೆ ಹಿಂದೆ ವಿಷಯ ಗೊತ್ತಾಯಿತು, ಆದ್ದರಿಂದ ನೋಡೋಕೆ ಬಂದಿದ್ದೀನಿ. ನಮ್ಮ ಚಾಲಕರಿಂದ ಎಷ್ಟು ಸಹಾಯ ಆಗುತ್ತೋ, ಯಾವ ರೀತಿ ನಿಮಗೆ ಸಹಾಯ ಮಾಡಬೇಕು ಅನ್ನೋದನ್ನು ದಯವಿಟ್ಟು ಮಾಡ್ತೀನಿ. ದುಡ್ಡಿಗೆ ಇರಬೇಡಿ, ಯಾವತ್ತೂ ಮನುಷ್ಯತ್ವ ಮಾನವೀಯತೆ ಇರುವಂಥ ಚಾಲಕರಿದ್ದಾರೆ, ನಿಮಗೆ ಸಹಾಯ ಮಾಡ್ತಾರೆ. ಇಡೀ ನಮ್ಮ ಚಾಲಕರ ಒಂದು ವರ್ಗ ಇದೆ, ಅದು ಸಹಾಯ ಮಾಡ್ತಾರೆ. ಇದನ್ನು ಆದಷ್ಟು ಬೇಗ ನಾನು ನಿಮಗೆ ನಾಳೆ ಬೆಳಗ್ಗೆ ಬಂದು ನಾನು ಭೇಟಿ ಆಗ್ತೀನಿ. ಬೇಜಾರು ಮಾಡ್ಕೊಂಬೇಡಿ, ಏನೇ ಇರಲಿ ನಮ್ಮ ಕೈಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತೀವಿ.
ಗೂಗಲಲ್ಲೆಲ್ಲ ಹೊಡೆದು ನೋಡಿದೆ, ಫೇಸ್ಬುಕ್ಕಲ್ಲೂ ನೋಡಿದೆ, ಯಾರೂ ಇಲ್ಲ.
ಹಾಂ,
ಹಂಗೂ ಪಾಪ ಫೇಸ್ಬುಕ್ಕಲ್ಲಿ ಒಬ್ರು ಅಣ್ಣವ್ರು ಇದ್ದಾರೆ, ಅವ್ರ ಹೆಸ್ರೇನೋ ಗೊತ್ತಿಲ್ಲ, ಅವ್ರಿಗೂ ಫೋನ್ ಮಾಡಿ ಆಮೇಲೆ ಅವರು ಸುಮ್ಮನೆ ನಮಗೆ ಬೈತಾರೆ ಯಾಕೆ ಅಂದ್ಬಿಟ್ಟು. ಸುಮ್ಮನೆ ನಮ್ಮದೇ ತಪ್ಪಿದೆ. ಪಾಪ ಆ ಮನುಷ್ಯ ಹೇಳ್ತಿದ್ದ ರ್ಯಾಪಿಡೋ ಮಾಡಬೇಡಿ, ಅಷ್ಟು ಇದಿಲ್ಲ ಅಂತ. ನಾವು ಕೇಳಲಿಲ್ಲ. ಏನೋ ಒಂದು ಕೆಲಸಕ್ಕೋಸ್ಕರ ಅಂತ ಬಂದು ಇಲ್ಲಿ ನೋಡಿದ್ರೆ ಕೆಲಸ ಏನೋ ಇದೆ, ಆದರೆ ಸೇಫ್ಟಿ ಇಲ್ಲ.
ಓಕೆ. ಇದಕ್ಕೆ ಅಂತ ನಮ್ಮ ಸಹೃದಯ ಆಟೋ ಚಾಲಕರಿದ್ದೀವಿ. ನಿಮಗೆ ನಮಗೆ ಇವತ್ತು ಗೊತ್ತಾಯಿತು, ಆದ್ದರಿಂದ ನಾವು ಇವತ್ತು ಬಂದಿದ್ದೀವಿ ಇಲ್ಲಿಗೆ.
ದಯವಿಟ್ಟು ನಾನು ಮಾಡಿರೋ ತಪ್ಪು ಯಾರೂ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾವ್ದಾರ ಬೇರೆ ಜಾಬ್ ಮಾಡ್ಕೊಳ್ಳಿ.
ನೋಡಿ ಸ್ನೇಹಿತರೆ, ರ್ಯಾಪಿಡೋ ಸುರಕ್ಷಿತ ಅಲ್ಲ ಅಂತ ಹೇಳಿದೆ.
ಬೇಕಾದ್ರೆ ಪೋರ್ಟರೋ ಇಲ್ಲ ಅಂದರೆ ಸ್ವಿಗ್ಗಿನೋ ಝೊಮ್ಯಾಟೋನೋ ಮಾಡ್ಕೊಳ್ಳಿ. ದಯವಿಟ್ಟು ರ್ಯಾಪಿಡೋ ಡ್ರೈವರ್ಸ್ಗಳಿಗೆ ಸೇಫೇ ಇಲ್ಲ. ಕಸ್ಟಮರ್ ಕತೆ ಬಿಡಿ, ಕಸ್ಟಮರು ಏನೇ ಹೆಚ್ಚು ಕಮ್ಮಿ ಆದರೂ ಫಸ್ಟ್ ಕಸ್ಟಮರ್ಗೆ ನೋಡ್ತಾರೆ ಅವರು. ನಮ್ಗೆ ಇವರಲ್ಲ, ಇವರೆಲ್ಲ ನೋಡಲ್ಲ. ಆ್ಯಪಲ್ಲಿ ನಾನು ಎಷ್ಟು ಇದು ಮಾಡಿದ್ದೀನಿ, ಏನು ಮಾಡಿದ್ದೀನಿ, ಇಲ್ಲಿವರೆಗೂ ಒಂದು ರೂಪಾಯಿ ಯಾರು ಕೂಡ ತಂದು ಕೊಟ್ಟಿಲ್ಲ ಸ್ನೇಹಿತರೆ. ಇವತ್ತು ನಾನು ನೋಡೋಕ್ಕೆ ನಾನು ಎಲ್ಲಿ ಇವ್ ನಂಬ್ತಿರೋ ಬಿಡ್ತಿರೋ, ಆಕ್ಸಿಡೆಂಟಾಗಿ ಸತ್ತೋಗಿದ್ರೆ ಚೆನ್ನಾಗಿರೋದು, ಯಾಕಾರು ಬದುಕಿದ್ದೀವೋ ಅನ್ಸ್ಬಿಡುತ್ತೆ.
ಇಲ್ಲ, ದಯವಿಟ್ಟು ಆ ಥರ ಎಲ್ಲ ಇದು ಮಾಡ್ಕೊಂಬೇಡಿ ಮಂಜು ಅವರೇ. ಇದಕ್ಕೆ ಅಂತಲೇ ಒಂದು ಸ್ವಲ್ಪ ಮನಸ್ಸಿರೋಂಥ ಆಟೋ ಸ್ವಾಭಿಮಾನಿ ಆಟೋ ಚಾಲಕರಿದ್ದಾರೆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನಮ್ಗೆ ಇವತ್ತು ನನಗೆ ಈಗ ಒಂದು ಗಂಟೆ ಹಿಂದೆ ವಿಷಯ ಗೊತ್ತಾಯಿತು, ಆದ್ದರಿಂದ ನೋಡೋಕೆ ಬಂದಿದ್ದೀನಿ. ನಮ್ಮ ಚಾಲಕರಿಂದ ಎಷ್ಟು ಸಹಾಯ ಆಗುತ್ತೋ, ಯಾವ ರೀತಿ ನಿಮಗೆ ಸಹಾಯ ಮಾಡಬೇಕು ಅನ್ನೋದನ್ನು ದಯವಿಟ್ಟು ಮಾಡ್ತೀನಿ. ದುಡ್ಡಿಗೆ ಇರಬೇಡಿ, ಯಾವತ್ತೂ ಮನುಷ್ಯತ್ವ ಮಾನವೀಯತೆ ಇರುವಂಥ ಚಾಲಕರಿದ್ದಾರೆ, ನಿಮಗೆ ಸಹಾಯ ಮಾಡ್ತಾರೆ. ಇಡೀ ನಮ್ಮ ಚಾಲಕರ ಒಂದು ವರ್ಗ ಇದೆ, ಅದು ಸಹಾಯ ಮಾಡ್ತಾರೆ. ಇದನ್ನು ಆದಷ್ಟು ಬೇಗ ನಾನು ನಿಮಗೆ ನಾಳೆ ಬೆಳಗ್ಗೆ ಬಂದು ನಾನು ಭೇಟಿ ಆಗ್ತೀನಿ. ಬೇಜಾರು ಮಾಡ್ಕೊಂಬೇಡಿ, ಏನೇ ಇರಲಿ ನಮ್ಮ ಕೈಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತೀವಿ.